ಎಲ್ಲರಿಗೂ ನಮಸ್ಕಾರ. ಶಾಲೆಯ ಎಲ್ಲ ಹಳೆಯ ವಿದ್ಯಾರ್ಥಿಗಳೇ, ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿದಂಥ ಎಲ್ಲ ಶಿಕ್ಷಕ ವೃಂದದವರೇ, ನಮ್ಮ ಶಾಲೆಯ ಪ್ರಸ್ತುತ ಹೇಗಿದೆ ಅನ್ನುವಂಥ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ. ಯಾಕೆ ಈ ಪ್ರಯತ್ನ ಮಾಡ್ತಾಯಿದ್ದೀವಿ ಅಂದರೆ, ತಾವೆಲ್ಲ ನೋಡಿದ ಹಾಗೆ ಹಳೆಯ ವಿದ್ಯಾರ್ಥಿಗಳ ಸಂಘವನ್ನು ರಚಿಸಿ ಅದರ ಮೂಲಕ ನಾವು ಈ ಶಾಲೆಯ ಒಂದು ಸಂಭ್ರಮಾಚರಣೆ, ಶತಮಾನೋತ್ಸವವನ್ನು ಆಚರಿಸುವಂಥ ಒಂದು ವಿವಿಧ ಯೋಜನೆಗಳನ್ನು, ಇಲ್ಲಿ ಕರ್ತವ್ಯ ನಿರ್ವಹಿಸಿದಂಥ ಶಿಕ್ಷಕರ ಸನ್ಮಾನ ಕಾರ್ಯಕ್ರಮ ಮತ್ತು ಈ ಶಾಲೆಯ ಅಭಿವೃದ್ಧಿ, ಈ ಶಾಲೆಯ ಅಸ್ತಿತ್ವವನ್ನು ಉಳಿಸುವಂಥ ಒಂದು ಪ್ರಯತ್ನದ ಫಲವಾಗಿ ಈ ಒಂದು ಹಳೆಯ ವಿದ್ಯಾರ್ಥಿಗಳ ಸಂಘವನ್ನು ರಚನೆ ಮಾಡಿ, ವಾಟ್ಸಪ್ ಗ್ರೂಪ್ ಮಾಡಿ, ಅದರ ಮೂಲಕ ತಮ್ಮೆಲ್ಲರನ್ನೂ ಒಂದೆಡೆ ಸೇರಿಸುವಂಥ ಪ್ರಯತ್ನ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಪುನೀತ್ರವರ ನೇತೃತ್ವದಲ್ಲಿ ಮತ್ತು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಎಲ್ಲ ಸಹ ಶಿಕ್ಷಕರ ನೇತೃತ್ವದಲ್ಲಿ ಪ್ರಾರಂಭಿಸಿದ್ದೇವೆ. ಅದರ ಪ್ರಯತ್ನದ ಫಲವಾಗಿ ಈಗಾಗಲೇ ನಾವೊಂದು ಪ್ರಯತ್ನವನ್ನು ಶುರು ಮಾಡಿದ್ದೇವೆ. ಈಗ ಶಾಲೆ ಹೇಗಿದೆ ಅನ್ನುವಂಥ ಒಂದು ನೋಟವನ್ನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಬಹುಶಃ ನೀವೆಲ್ಲ ಓದುವಾಗ ಈ ಶಾಲೆ ಸುಮಾರು 1.5 ಎಕರೆಯಷ್ಟು ವಿಸ್ತೀರ್ಣ ಇತ್ತು. ಈಗ ಅದರಲ್ಲಿ 30 ಕುಂಟೆಯಷ್ಟು ಜಾಗವನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಬಿಟ್ಟುಕೊಟ್ಟಿರೋ ಪ್ರಯುಕ್ತ ಈಗ ಶಾಲೆಯ ಅರ್ಧ ಭಾಗದಷ್ಟು ಮಾತ್ರ ನಮ್ಮ ಶಾಲೆ ಇದೆ. ಶಾಲೆಯ ಮುಂಭಾಗ ಇದ್ದಂಥ ಮರ, ಸುತ್ತ ಇದ್ದಂಥ ಮರ ಅವೆಲ್ಲ ಕಣ್ಮರೆಯಾಗಿ ವಾಸ್ತವ ಹೀಗಿದೆ. ಹಿಂದೆ ಈ ಕಟ್ಟಡದಲ್ಲಿ ನಮ್ಮ ಕಚೇರಿ ಇತ್ತು. ಈಗ ಅದೆಲ್ಲ ಪಕ್ಕದ ಕೊಠಡಿಗಳಿಗೆ ಶಿಫ್ಟ್ ಆಗಿದೆ. ಈಗ ಕಾಲೇಜು ಮುಂಭಾಗ ನೀವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನೋಡ್ತಾ ಇದ್ದೀರಿ. ಮೊದಲು ನಮ್ಮ ಶಾಲೆಯ ಕಚೇರಿ ಆಗಿದ್ದಂಥ ಕಟ್ಟಡ ಕೊಠಡಿ. ಈಗ ಈ ಕಟ್ಟಡವನ್ನು ನಾವು ಬಳಸ್ತಾ ಇಲ್ಲ. ನಮ್ಮ ಅಕ್ಷರದಾಸೋಹದ ಅಡುಗೆ ಮನೆ.
ಕಾಲೇಜು ಹಿಂಭಾಗ ಮತ್ತು ಅಕ್ಕಪಕ್ಕದಲ್ಲಿದ್ದಂಥ ದೊಡ್ಡ ದೊಡ್ಡ ಮರಗಳನ್ನು ಈಗೆಲ್ಲ ತೆಗೆದಾಕಿ ಕಾಲೇಜ್ ಕಟ್ಟಡ ಆಗಿರೋದನ್ನ ನೀವು ನೋಡ್ತಾ ಇದ್ದೀರಿ. ಈಗ ನಮ್ಮ ಶಾಲೆ ಸುಮಾರು 30 ಗುಂಟೆಯಷ್ಟು ಮಾತ್ರ ಇದೆ. ನಮ್ಮ ಶಾಲೆಯ ಶೌಚಾಲಯಗಳು ಕಾಲೇಜ್ ಹಿಂಭಾಗ ಸೇರಿದೆ. ಸುಮಾರು 116 ವರ್ಷಗಳು ತುಂಬಿರ್ತಕ್ಕಂಥ ಮಹಾರಾಜರ ಕಾಲದಲ್ಲಿ ಕಟ್ಟಿದಂಥ ಕಟ್ಟಡದ ಹಿಂಭಾಗವನ್ನು ನಾವು ನೋಡ್ತಾ ಇದ್ದೀವಿ. ಈಗ ಈ ಕಟ್ಟಡದಲ್ಲಿ ಯಾವುದೇ ತರಗತಿಗಳು ನಡೀತಾ ಇಲ್ಲ. ಇದಿಷ್ಟು ನಮ್ಮ ಶಾಲೆಯ ಒಂದು ದೃಶ್ಯವನ್ನು ನಿಮಗೆ ನೆನಪಿಗಾಗಿ ಈ ಮೂಲಕ ಕಳಿಸ್ತಾ ಇದ್ದೀವಿ. ಮತ್ತೆ ಒಂದೆಡೆ ಸೇರೋಣ. ಮುಂದಿನ ಕಾರ್ಯಕ್ರಮಗಳ ಬಗ್ಗೆ ನಾವು ಮುಂದೆ ತಿಳಿಸ್ತೀವಿ. ತಮ್ಮಗಳೆಲ್ಲರ ಸಹಕಾರ ಇರಲಿ ಅಂತ ಕೋರ್ಕೊಳ್ತೇವೆ. ನಮಸ್ಕಾರ.